ಹೆಲೋ ಫ್ರೆಂಡ್ಸ್, ಆಸೆ ಧಾರಾವಾಹಿ ಮುಂದಿನ ಭಾಗದಲ್ಲಿ ಏನಾಗಿದೆ ಅಂತ ಚಿಕ್ಕದಾಗಿ ಒಂದು ಪ್ರೊಮೋ ಮೂಲಕ ನೋಡ್ಕೊಂಡು ಬರೋಣ ಬನ್ನಿ. ಸಂಚಿಕೆ ಆರಂಭದಲ್ಲಿ ಇಲ್ಲಿ ಮೀನಾ ಮತ್ತು ಸೂರ್ಯ ಈಗ ಬೇರೆ ಬೇರೆ ಆಗ್ತಾರೆ. ಇಬ್ಬರು ತಮ್ಮ ಚಾಪೆನ ತಗೊಂಡು ದೂರ ದೂರ ಹೋಗಿ ಮಲಗ್ತಾರೆ. ಮೀನಾ ತನ್ನ ಚಾಪೆನ ತಗೊಂಡು ಹೊರಗಡೆ ಬರುವಾಗ ಅಂದ್ಕೊಳ್ತಾರೆ, ಎಷ್ಟು ದೊ ಎಷ್ಟು ಕ್ರೂರವಾದ ಮನಸ್ಸು ಇವರದ್ದು, ಒಂದು ಸಮಾಧಾನದ ಮಾತು ಕೂಡ ಆಡೋದಿಲ್ಲ. ಛೇ, ಇವರು ಈ ಥರದವರು ಅಂತ ನಾನು ಅಂದ್ಕೊಂಡೇ ಇರಲಿಲ್ಲ. ನನ್ನ ಕಷ್ಟ ಸುಖದಲ್ಲಿ ಎಲ್ಲರೂ ಭಾಗಿಯಾಗ್ತಾರೆ ಅಂತ ಅಂದ್ಕೊಂಡಿದ್ದೆ, ಆದರೆ ಇವರೇ ಈ ಥರ ಮಾಡಿದರೆ ಇನ್ಯಾರು ನಮಗೆ ಗತಿ ಅಂತ ಮೀನಾ ಕಣ್ಣೀರಿಡ್ತಾಳೆ. ಆಗ ಸೂರ್ಯ ತನ್ನ ಮನಸ್ಸಲ್ಲೇ ಅಂದ್ಕೊಳ್ತಾನೆ, ಇಲ್ಲ ಮೀನಾ ಅವರೇ, ನನಗೆ ಗೊತ್ತಿರೋ ಸತ್ಯ ನಿಮಗೆ ಗೊತ್ತಾಗಬಾರ್ದು, ಅದು ಗೊತ್ತಾದರೆ ನೀನು ತುಂಬಾ ಬೇಜಾರು ಮಾಡ್ಕೊಳ್ತೀಯ. ಈಗ ನಿನಗೆ ಗೊತ್ತಿರೋದು ನಾನು ಕೆಟ್ಟವನಂತ ಮಾತ್ರ, ಅದು ಹಾಗೇ ಇರಲಿ. ನಿನಗೆ ಸತ್ಯ ಗೊತ್ತಾಗಿ ನೀನು ಬೇಜಾರು ಮಾಡ್ಕೊಂಡಿರೋದನ್ನು ನನ್ನಿಂದ ನೋಡೋದಕ್ಕಾಗೋದಿಲ್ಲ. ಈಗ ಹೀಗೆ ನಾವು ದೂರ ದೂರ ಇದ್ದರೂ ಪರವಾಗಿಲ್ಲ ಅಂತ ಸೂರ್ಯ ಅಂದ್ಕೊಳ್ತಾನೆ. ದೂರ ದೂರ ಆಗಿ ಇಬ್ಬರು ತುಂಬ ಯಾತನೆನ ಅನುಭವಿಸ್ತಾ ಇದ್ದಾರೆ. ಹಾಗಾದರೆ ಮೀನಾಗೆ ಸತ್ಯ ಗೊತ್ತಾಗುತ್ತಾ, ತನ್ನ ಗಂಡ ದೇವರು ಅಂತ ಗೊತ್ತಾಗುತ್ತಾ ಅಂತ ಮುಂದಿನ ಸಂಚಿಕೆಯಲ್ಲಿ ನೋಡೋಣ.